ನಮ್ ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ದ್ವೇಷ ಅಂತ ಬಂದಾಗ ಅವ್ರು ಹೊಡೆದಾಗ ನಾನು ತಿರುಗಿಸಿ ಹೊಡಿಲೇಬೇಕಾಗ್ತದೆ. ಬಟ್ ಬೇಡ, ನಮ್ಮ ಗುರಿ ಇರೋದು ನಾವು ಬೆಳಿಬೇಕು. ಆತನಿಗೆ ಉತ್ತರ ಕೊಡೋಂಗಿದ್ರೆ ನನ್ನ ಹತ್ರ ಇರೋ ಅಸ್ತ್ರಗಳು ಬಿಟ್ಟರೆ ಬ್ರಹ್ಮಾಸ್ತ್ರಗಳಾಗ್ತವೆ. ಆ ಥರ ನಾನು ಯಾವತ್ತೂ ಮಾಡೋಕ್ಕೋಗಲ್ಲ. ಆತ ಸುಮ್ಮನೆ ಏನೋ ಕಷ್ಟ ಆಗ್ತದೆ ಅನ್ನೋ ರೀತಿ ತೆಗೆದು ಟೇಬಲ್ ಮೇಲೆ ಇಟ್ಟರು. ನಾನು ನನ್ನ ಹತ್ರನೂ ಇದೆ ಸರ್, ಈ ಶೋಗಳೆಲ್ಲ ನನ್ನ ಹತ್ರ ಬೇಡ, ಯಾರನ್ನ ಹಳ್ಳಿ ಗಮಾರಗಳ ಹತ್ರ ಇಟ್ಕೊಳ್ಳಿ ಆಯಿತು. ಏನಾದರೂ ಇವೆಲ್ಲ ಮಾಡಿಬಿಟ್ಟು ಏನು ಯಾರಿಗಾದ್ರೂ ಪ್ರೂವ್ ಮಾಡೋಕ್ಕಾಯ್ತಾ? ಇವರೆಲ್ಲ ಪುನಃ ಎಲ್ಲಿದ್ದಾರಲ್ಲ, ಅಕ್ಕಪಲ್ಲೇ ಇದ್ದಾರೆ ತಾನೆ.
ಅಷ್ಟೊಂದು ಆಪ್ತರಾಗಿದ್ರು ನಿಮಗೆ, ಯಾಕೆ ಈ ರೀತಿ ಅವ್ರು ಬದಲಾಗೋದಕ್ಕೆ ಮಧ್ಯಸ್ಥಿಕೆ ಯಾರಾದ್ರೂ ವಹಿಸಿದ್ರ ಅಥವಾ ಏನ್ ಕಾರಣ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ?
ಮದ್ಯ ಜಾಸ್ತಿ ಮದ್ಯ ಜಾಸ್ತಿ ಆಯಿತು ಅಷ್ಟೇ, ಇನ್ನೇನಿಲ್ಲ.
ಯಾರು ಯಾರಿರ್ಬೋದು ಅಥವಾ
ಮದ್ಯ ಎಣ್ಣೆ ಜಾಸ್ತಿ ಆಯಿತು ಅಷ್ಟೇ, ಇನ್ನೇನಿಲ್ಲ.
ಸರ್ ಹೇಳಿ ನಿಮ್ಮ ರಿಯಾಕ್ಷನ್. ಅಂದು ನೀವು ಹೇಳಿದ ಮಾತು ಇಂದು ನಿಜವಾಯ್ತು ಅಂತಾನೆ ಹೇಳ್ಬೋದು. ಸೊ ತಗಡು ಅಂತ ಅವ್ರು ಕರೆದಿದ್ರು, ಸೊ ಮತ್ತೆ ಇವತ್ತು ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರಿ, ಏನ್ ಅನ್ಸುತ್ತೆ ಸರ್ ಒಟ್ಟಾರೆ ಪ್ರಕರಣವನ್ನ ನೋಡಿದ್ರೆ?
ನಮ್ ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ದ್ವೇಷ ಅಂತ ಬಂದಾಗ ಅವ್ರು ಹೊಡೆದಾಗ ನಾನು ತಿರುಗಿಸಿ ಹೊಡಿಲೇಬೇಕಾಗ್ತದೆ. ಬಟ್ ಬೇಡ, ನಮ್ಮ ಗುರಿ ಇರೋದು ನಾವು ಬೆಳಿಬೇಕು, ಇನ್ನೊಂದಷ್ಟು ಸಾಧನೆಗಳು ಮಾಡಬೇಕು, ನಮ್ಮಿಂದ ಒಂದಷ್ಟು ಜನ ಬೆಳಿಬೇಕು ಅನ್ನೋದು ಬಿಟ್ಟರೆ ಇನ್ನೊಬ್ರಿಗೆ ತೊಂದರೆ ಆಗಬೇಕು ಅಂತ ನಾವು ಯಾವತ್ತೂ ಬಯಸೋದಿಲ್ಲ. ಆಮೇಲೆ ಆತನಿಗೆ ಉತ್ತರ ಕೊಡೋಂಗಿದ್ರೆ ನನ್ನ ಹತ್ರ ಇರೋ ಅಸ್ತ್ರಗಳು ಬಿಟ್ಟರೆ ಬ್ರಹ್ಮಾಸ್ತ್ರಗಳಾಗ್ತವೆ. ಆ ಥರ ನಾನು ಯಾವತ್ತೂ ಮಾಡೋಕ್ಕೋಗಲ್ಲ. ಆತ ಆತನಾಗ ಆತನೇ ತಿನ್ನೋ ನನ್ನ ಕಾಲಲ್ಲಿ ಹೊತ್ಕೊಂಡಿದ್ದಾನೆ ಅಷ್ಟೇ.
ಸರ್, ನಾನೊಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ನೀವಲ್ಲಿ ಹೇಳಿದ್ರಿ ಗನ್ನನ್ನು ತೆಗೆದು ಇಡ್ತಾರೆ ಅಂತ. ಏನ್ ಸರ್ ಅದು ಎಕ್ಸಾಕ್ಟ್ಲಿ ಏನಾಗಿದ್ದು ಅಂತ?
ಅಂದರೆ ನೋಡಿ, ಅವತ್ತು ಮೈಸೂರು ಗಲಾಟೆ ಆಯ್ತಲ್ಲ, ಆದಾಗ ನಾನು ಸೋಷಿಯಲ್ ಪಬ್ಗೆ ಹೋಗಿದ್ದೆ. ಸುಮ್ಮನೆ ಏನೋ ಕಷ್ಟ ಆಗ್ತದೆ ಅನ್ನೋ ರೀತಿ ತೆಗೆದು ಟೇಬಲ್ ಮೇಲೆ ಇಟ್ಟರು. ನಾನು ಅಂದೆ ನನ್ನ ಹತ್ರನೂ ಇದೆ ಸರ್, ಈ ಶೋಗಳೆಲ್ಲ ನನ್ನ ಹತ್ರ ಬೇಡ, ಯಾರನ್ನ ಹಳ್ಳಿ ಗಮಾರಗಳ ಹತ್ರ ಇಟ್ಕೊಳ್ಳಿ, ಯಾರನ್ನ ಪಾಪ ಭಯ ಬಿದ್ದು ಇದು ಮಾಡ್ತಾರಲ್ಲ ಅಂಥವ್ರ ಹತ್ರ ಇಟ್ಕೊಳ್ಳಿ, ನನ್ನ ಹತ್ರ ಬೇಡ ಅಂತೇಳಿ ನಾನು ಇದು ಮಾಡಿದ್ದೆ.
ಓಕೆ ಓಕೆ ಸೊ ಸರ್, ಈ ಪ್ರಕರಣವನ್ನು ನೋಡಿದಾಗ ಒಂದು ಕಿರಾಣಿ ಅಂಗಡಿಯನ್ನ ಇಟ್ಕೊಂಡು ಅಲ್ಲಿ ಕೆಲಸ ಮಾಡ್ತಿರ್ತಾರೆ pavitra gowda ಅವರು, ರೇಂಜ್ ರೋವರ್ ರೋವರಲ್ಲಿ ಓಡಾಡ್ತಾರೆ, ಹಾಗೇನೆ ಎಲ್ಲವೂ ಕೂಡ ಐಷಾರಾಮಿ ಜೀವನವನ್ನ ಎಲ್ಲಿಂದ ಬಂತು, ಯಾವ ರೀತಿ ನಿಮ್ಗೆ ಏನಾದ್ರು ಅವರು ಅವರ ಮಾತಾಡ್ಸಿದ್ದೀರಾ ಅಥವಾ pavitra gowda ಅವ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮ ನಾವು ಯಾಕೆ ಮಾತಾಡಬೇಕು? ಯಾಕಂದರೆ ಆಕೆ ನನಗೆ ಎಷ್ಟೋ ಸಲ ಅವ್ರ ಮನೆಗೆ ಹೋದಾಗ ನನಗೆ ಊಟ ಬಡಿಸಿದ್ದಾರೆ. ಬೇಡ, ನಾವು ತಪ್ಪು ಮಾತಾಡಿದ್ರೆ ಅನ್ನ ಹಾಕ್ದವ್ರ ಬಗ್ಗೆ ನಾವು ಕೆಟ್ಟದಾಗ ಮಾತಾಡಬಾರ್ದು.
ಓಕೆ, ಸೊ ಈಗ ರೇಣುಕಾ ಸ್ವಾಮಿ ಅವರ ವಿಚಾರಕ್ಕೆ ಬರೋದಾದ್ರೆ, ಬರ್ಬರವಾಗಿ ಕೆ ಹಲ್ಲೆ ಮಾಡಿ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬಂದು ಒಂದು ವಾರ್ನ್ ಮಾಡೋದಾಗಿದ್ರೆ ಬೇರೆನೇ ಉದ್ದೇಶ ಆಗ್ತಿತ್ತು, ಇಷ್ಟು ಹೀನಾಯವಾಗಿ ನಡ್ಕೊಳ್ಬೇಕಿತ್ತಾ ಅಂತ ಹೇಳಿ darshan ಅವರ ಈ ಒಂದು ಸೈಡ್ ನೀವು ಯಾವಾಗಾದ್ರೂ ನೋಡಿದ್ದೀರಾ ಸರ್?
ಅಂದರೆ ಈ ರೀತಿ ಅಂತ ನಾನು ಯಾವತ್ತೂ ಊಹೆ ಮಾಡ್ಕೊಂಡಿರಲಿಲ್ಲ ಮೇಡಮ್. ಯಾಕಂದರೆ ಆ ಥರದ್ದೇನು ಸಂದರ್ಭನೂ ಇದರಲ್ಲಿ ಬಂದೂ ಇರಲಿಲ್ಲ.
ಹ್ಮ್ ಹ್ಮ್
ಒಂದು ಅರ್ಥ ಮಾಡ್ಕೊಳ್ಳಿ, ಆ ಥರದ್ದು ಏನಾದರೂ ಇದ್ದಿದ್ರು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ಮುಗಿದೋಗಿತ್ತು. ಇವಾಗ ಈ ಥರ ಕಾನೂನು ನೈತಿಕ ಪೊಲೀಸ್ಗಿರಿ ಮಾಡಿ ಏನು ಸಾಧಿಸಿದ್ದು ಏನೂ ಇಲ್ಲ.
ಹ್ಮ್ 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 ಹ್ಮ್
ಇವಾಗ ಆಯಿತು, ಏನಾದರೂ ಇವೆಲ್ಲ ಮಾಡಿಬಿಟ್ಟು ಏನು ಯಾರಿಗಾದ್ರೂ ಪ್ರೂವ್ ಮಾಡೋಕ್ಕಾಯ್ತಾ? ಇವರೆಲ್ಲ ಕೊನೆಗೆ ಎಲ್ಲಿದ್ದಾರಲ್ಲ, ಅಕ್ಕಪಲ್ಲೇ ಇದ್ದಾರೆ ತಾನೆ, ಏನಾದರೂ ಹೊರಗಡೆ ನಮ್ಮ ನಿಮ್ಮ ಥರ ಇರೋಕ್ಕಾಯ್ತಾ?
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟೇ
ಹ್ಮ್ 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 ಓಕೆ ಸೊ ಸರ್, ರಾಬರ್ಟಲ್ಲಿ ನೀವು ಜೊತೆ ಕೆಲಸ ಮಾಡಿದ್ರಿ, ಆ ಸಿನಿಮಾ ಕೂಡ ಸೂಪರ್ ಹಿಟ್ ಆಯಿತು. ಆ ಚಿತ್ರ ಆದ ನಂತರ ನಾನು ಯಾಕಾದರೂ ಇವ್ರ ಜೊತೆ ಕೆಲಸ ಮಾಡಿದ್ನಪ್ಪ ಅಥವಾ ಇದು ನನ್ನ ರಾಂಗ್ ಡಿಸಿಷನ್ ಆಯ್ತಾ ಅಂತ ಹೇಳಿ ಅನ್ಸಿರುವಂಥ ಸಂದರ್ಭಗಳಿದೆಯಾ?
ಇದೆ ಮೇಡಮ್. ಆ ಥರ ತುಂಬ ಸಲ ಅನಿಸಿದೆ. ಯಾಕಂದರೆ ಯಾರೋ ಮಾಡೋದಕ್ಕೆ ನಾವೇನೋ ವ್ಯಾಪಾರ ಮಾಡಿರ್ತೀವಿ, ಈತನ ಕೇಳ್ಬಿಟ್ಟು ಮಾಡಬೇಕು ಅಂಥೇಳಿ ಈತ ಕೋಪ ಮಾಡಿಕೊಂಡು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಫೋನ್ ಮಾಡಿ ಇವಾಗಲೇ ಬರಬೇಕು, ಇಲ್ಲೇ ಬರಬೇಕು.
ಹ್ಮ್ ಹ್ಮ್
ಆವಾಗೆಲ್ಲ ನಾನು ಅಂದ್ಕೊಂಡಿದ್ದೆ ಇದು ಯಾವ್ದು ನನ್ನ ಮನೆ ದುಡ್ಡು ಹಾಕ್ಬಿಟ್ಟು ಇವನು ಯಾವನಿಗೋ ಕೇರ್ ಮಾಡಬೇಕಲ್ಲ ಅಂತ.
ಹ್ಮ್
ಆಮೇಲೆ ನಾನು ಬೆಳಗ್ಗೆ ನಾನು ಬರೋಕ್ಕಾಗಲ್ಲ ಅಂತ ನಾನು ಬೆಳಗ್ಗೆನೇ ಹೋಗ್ತಾಯಿದ್ದೆ. ಬೆಳಗ್ಗೆ ಹೋದಾಗ ಆತ ಅದನ್ನೆಲ್ಲ ಮರ್ತೇ ಬಿಡ್ತಾಯಿದ್ದ.
ಹ್ಮ್
ಏನಾದ್ರು ಕೇಳೋಕ್ರೆ ಬಿಡಿ ಬಿಡಿ ಅಂದ್ಬಿಟ್ಟು ತಪ್ಕೊಂಡು ಬಿಡಿ ನಿರ್ಮಾಪಕರು ಅವೆಲ್ಲ ಬಿಟ್ಬಿಡಿ ಅಂತ ಮಾತಾಡ್ತಾಯಿದ್ರು.
ಹ್ಮ್
ಅವಾಗ ಅನ್ಸೋದು ಇಲ್ಲ ಮನುಷ್ಯ ಒಳ್ಳೆಯವನೇ, ಬಟ್ ಹವ್ಯಾಸದಿಂದ ಕೆಟ್ಟ ದಾರಿ ಹಿಡಿದಿದ್ದಾರೆ ಅಂತ.
ಓಕೆ, ಇನ್ನು ತಗಡೆ ಅನ್ನುವಂತಹ ವಿಚಾರ ಅದ ನಂತರದಲ್ಲಿ ನೀವು ಅವತ್ತು ಹೇಳಿದ್ರೆ ಕಾಲವೇ ಉತ್ತರವನ್ನು ಕೊಡುತ್ತೆ, ಕೆಲವೊಂದು ಟೈಮ್ ಬರುತ್ತೆ ಅವಾಗ ನಾನು ಉತ್ತರಿಸ್ತೀನಿ ಅಥವಾ ಇದಕ್ಕೆ ರಿಯಾಕ್ಟ್ ಮಾಡ್ತೀನಿ ಅಂತ ಅವಾಗ ಹೇಳಿದ್ರಿ. ಸೊ ಈಗ ನೀವು ಹೇಳಿರುವಂತಹ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ, ಜನಗಳು ಕೂಡ ಅದಕ್ಕೆ ಕಾಮೆಂಟ್ ಮಾಡ್ತಾ ಇದ್ದಾರೆ. ಸರ್, ನಿಮಗೆ darshan ಅಭಿಮಾನಿಗಳಿಂದ ಏನಾದರೂ ಬೆದರಿಕೆ ಕರೆಗಳು ಈವರೆಗೆ ಏನಾದರೂ ಬಂದಿದೆಯಾ?
ನನಗೆ ಬೆದರಿಕೆ ಹಾಕೋ ದಮ್ಮು ಅವ್ರಿಗಿಲ್ಲ. ಒಂದರ್ಧ ಮಾಡ್ಕೊಳ್ಳಿ, ಯಾರೋ ನಾಯಿ ನರಿಗಳಿಗೆಲ್ಲ ಕೇರ್ ಮಾಡೋವಂಥ ಅವಶ್ಯಕತೆ ಇಲ್ಲ.
ಹ್ಮ್
ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನಾನು ದುಡ್ಡು ಹಾಕಿದ್ದೀನಿ, ಸಿನಿಮಾ ಮಾಡಿದ್ದೀನಿ.
ಹ್ಮ್
ನಾನು ಯಾವುದೂ ಪುಕ್ಸಟೆ ಅವ್ರಿಗೆ ಸಿನಿಮಾ ತೋರಿಸಿಲ್ಲ ಮೇಡಮ್. ದುಡ್ಡು ತಗೊಂಡ್ಮೇಲೆ ಟಿಕೆಟಿಗೆ ದುಡ್ಡು ತಗೊಂಡ್ಮೇಲೆ ಸಿನಿಮಾ ತೋರಿಸಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಒಂದು ಅರ್ಧ ಮಾಡ್ಕೊಳ್ಳಿ, ನಾ ಯಾರು ಯಾರಿಗೂ ಎದುರಿಸುವಂಥ ಶಕ್ತಿ ಇಲ್ಲ. ಎದುರಿಸಿದ್ದಕ್ಕೆ ಎಲ್ಲಿದ್ದಾರೆ ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಈ ಥರ ಯಾರೂ ಮಾಡೋಕ್ಕೆ ಹೋಗ್ಬಾರ್ದು. ಹಂಗೆ ಮಾಡಿದ್ರು ಕೂಡ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ನಾನು ಕಲಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಎಂತೆಂಥವ್ರಿಗೂ ಬುದ್ಧಿ ಕಲಿಸಿದ್ದೀನಿ, ಇನ್ನು ಇವ್ರಿಗೆಲ್ಲ ಕೇರ್ ಮಾಡ್ತೀನ ನಾನು?
ಹ್ಮ್
ಅದನ್ನು ಹೇಳ್ತಾರಲ್ಲ, ಈ ನಾಯಿನೇ ಪಕ್ಕಕ್ಕೆ ಹೊಡೆದಾಯ್ತು, ಇನ್ನು ಬಾಲ್ಗಳನ್ನ ಎಷ್ಟೊತ್ತು ಕಟ್ ಮಾಡಿ ಸೈಡಿಗೆ ತಳ್ಳೋದು ಹಂಗೆ.
ಸೊ ಇನ್ನು darshan ಅವರ ಅಭಿಮಾನಿಗಳು ಅಂತ ಹೇಳಿದ್ರೆ ಯಾರೇ ತಪ್ಪು ಮಾಡಿದ್ರು ಅದೇ ಸರಿ ಅಂತಾರೆ. ಸೊ ಒಂದು ವಿಚಿತ್ರ ಅನ್ಸ್ಬಿಡುತ್ತೆ ಇದು. ಸೊ ಇದೀಗ darshan ಅಭಿಮಾನಿಗಳು ನಿಮ್ಮ ವಿರುದ್ಧ ಬೊಮ್ಮನಹಳ್ಳಿಯಲ್ಲಿ ಸೈಕಲ್ ಜಾಥವನ್ನ ನಡೆಸ್ತಾರಂತೆ. ಸೊ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಅಯ್ಯೋ ಸಂತೋಷ, ಮಾಡಲಿ ಮೇಡಮ್. ಸೈಕಲ್ಗಳು ಬೇಕಾ ನಾನೇ ಕೊಡ್ತೀನಿ, ಹಾಂ ಮಾಡಲಿ, ತೊಂದರೆ ಇಲ್ಲ, ಹಾಂ ಮಾಡಲಿ, ಅದೇನೇನು ಮಾಡ್ತಾರೋ ಮಾಡಿಬಿಡ್ಲಿ, ನಾನು ನೋಡೇ ಬಿಡ್ತೀನಿ ಎಲ್ಲ.
ಹ್ಮ್ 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 ಓಕೆ, ಇನ್ನು darshan ಅವರು ಸ್ಯಾಂಡಲ್ವುಡ್ನಲ್ಲಿ ಅವರನ್ನ ಬ್ಯಾನ್ ಮಾಡಬೇಕು, ಸೊ ಎಲ್ಲ ಒಂದು ಇದರಿಂದ ಅವರನ್ನ ಹೊರಗಿಡಬೇಕು, ಯಾವುದೇ ಕಾರ್ಯಕ್ರಮಗಳಿಗೂ ಕರಿಬಾರ್ದು ಅಂತ ಹೇಳಿ ಈ ಬ್ಯಾನ್ ವಿಚಾರವಾಗಿ ಸರ್ ನೀವು ಏನು ಹೇಳ್ತೀರಿ? ಬ್ಯಾನ್ ಮಾಡಬೇಕಾ ಹೇಗೆ?
ಅದು ಚಲನಚಿತ್ರ ಏನು ಮಂಡಳಿಗೆ ಬಿಟ್ಟಿರುವಂಥದ್ದು, ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಅವ್ರೇನು ತೀರ್ಮಾನ ತೊಗೊಳ್ತಾರೆ ಅವರು ಅದಕ್ಕೆ ಸ್ಟ್ಯಾಂಡಾಗಿ ನಿಲ್ಲಬೇಕಾಗ್ತದೆ. ಮೊದಲನೇದಾಗಿ ಅವರಲ್ಲೇ ಗೊಂದಲ ಇರಬೇಕಾದ್ರೆ ಬ್ಯಾನ್ ಗೀನ್ ಅನ್ನೋದು ಉಪಯೋಗ ಇಲ್ಲ. ಯಾಕಂದರೆ ಇವಾಗ ಕೆಲವು ಒಂದು ಸಿನಿಮಾ ಅರ್ಧಂಬರ್ಧ ಆಗಿ ನಿಂತಿದೆ, ಆ ಸಿನಿಮಾ ಮುಗಿಸ್ಬೇಕಾಗ್ತದೆ. ಏನು ಮಾಡ್ತಾರೋ ಅವ್ರು ತೀರ್ಮಾನ ತೊಗೊಳ್ಳಿ ಮೇಡಮ್, ಅದಕ್ಕೆ ನಾನು ತಲೆ ಹಾಕಕ್ಕೆ ಹೋಗಲ್ಲ.
ಓಕೆ, ಇನ್ನು ಕಳೆದ ಕೆಲ ದಿನಗಳ ಹಿಂದೆ ಸುದೀಪ್ ಅವರು ಒಂದು ಪ್ರೋಗ್ರಾಮ್ ಅಲ್ಲಿ ಈ ಪ್ರಕರಣದ ಬಗ್ಗೆ ಮಾತನಾಡಿದ ನಂತರದಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಕೆಲವೊಂದಷ್ಟು ಸೆಲೆಬ್ರಿಟಿಗಳು ಮಾತಾಡೋಕೆ ಈಗ ಸ್ಟಾರ್ಟ್ ಮಾಡಿದ್ರು. ಯಾಕೆ ಹಿಂಜರಿತಾ ಇದ್ರು ಅಂತ ಹೇಳಿ ನಿಮಗನ್ಸುತ್ತೆ?
ಅಂದರೆ ಇವಾಗ ಈ ಪಾಪ ಅವ್ರಿಗೇನೋ ಇನ್ಸೆಕ್ಯೂರಿಟಿ ಫೀಲ್ ಇರ್ತದೆ, ಅಯ್ಯೋ ಬಿಡು ಮಾಡಿದವ್ರು ಪಾಪ ಆಡ್ದವ್ರು ಬಾಯಲಿ ಅಂತ ನಮಗೆ ಯಾಕೆ ಅಂತ ಅಂದ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಾತಾಡಿದಾಗ ಮಾತ್ರ ಇಂಥವೆಲ್ಲ ಬೆಳಕಿಗೆ ಬಂದಾಗ ಕಾನೂನು ರೀತಿಯಲ್ಲಿ ಏನು ಶಿಕ್ಷೆ ಆಗಬೇಕು ಶಿಕ್ಷೆ ಕೊಡಿಸೋವಂಥ ಕೆಲಸಗಳಾಗ್ತದೆ ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ಸರ್, darshan ಅವರು ಲ್ಯಾಂಬೋರ್ಗಿನಿ ತಗೊಳ್ಳುವಂಥ ವಿಚಾರವಾಗಿಯೂ ಕೂಡ ನೀವು ಮಾತನಾಡಿದ್ರಿ. ಸೊ ಸರ್, ಅಷ್ಟೊಂದು ಆಪ್ತರಾಗಿದ್ರು ನಿಮಗೆ, ಪ್ರತಿಯೊಂದು ನೀವು ಸಿನಿಮಾಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ರಿ, ಯಾಕೆ ಈ ರೀತಿ ಅವ್ರು ಬದಲಾಗೋದಕ್ಕೆ ಮಧ್ಯಸ್ಥಿಕೆ ಯಾರಾದ್ರೂ ವಹಿಸಿದ್ರ ಅಥವಾ ಏನ್ ಕಾರಣ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ?
ಮದ್ಯ ಜಾಸ್ತಿ ಮದ್ಯ ಜಾಸ್ತಿ ಆಯಿತು ಅಷ್ಟೇ, ಇನ್ನೇನಿಲ್ಲ.
ಅದೇ ಯಾರು ಯಾರಿರ್ಬೋದು ಅಥವಾ?
ಮದ್ಯ ಎಣ್ಣೆ ಜಾಸ್ತಿ ಆಯಿತು ಅಷ್ಟೇ, ಇನ್ನೇನಿಲ್ಲ.
Okay, so okay sir, so next ಈಗ ರೇಣುಕಾ ಸ್ವಾಮಿ ಅವರ ಒಂದು ನೋಡೋದಾದ್ರೆ ತುಂಬ ಮಧ್ಯಮ ವರ್ಗದ ಕುಟುಂಬ, ಆ ಅವರನ್ನು ನೋಡಿದ್ರೆ ಏನು ಅನ್ಸುತ್ತೆ ಸರ್ ನಿಮಗೆ ಈ ಪ್ರಕರಣದಲ್ಲಿ?
ಹ್ಞೂ ಯಾಕಂದರೆ ಅವ್ರ ಮನೇಲಿ ನೋವಿದೆ ಮೇಡಮ್, ಒಂದು ಸಾವಾಗಿದೆ, ಅವ್ರನ್ನ ನೋಡಿ ಏನು ಹೇಳುವಂಥ ಸ್ಥಿತಿಯಲ್ಲೂ ಇಲ್ಲ. ಸಮಯ ಸಂದರ್ಭ ಸರಿ ಇರಲಿಲ್ಲ, ಆಗಿದೆ. ಬಟ್ ಒಂದಂತೂ ಸತ್ಯ, ಕಾನೂನಿನ ರೀತಿಯಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಶಿಕ್ಷೆ ಆಗಲೇಬೇಕು, ಕಠೋರವಾದ ಶಿಕ್ಷೆ ಆಗಬೇಕು
ಓಕೆ, ಸೊ ಇನ್ನು ಈ ಪ್ರಕರಣವನ್ನ ನೋಡ್ತಾ ಹೋಗೋದಾದ್ರೆ ಎಲ್ಲೋ ಒಂದು ಕಡೆ ಎಲ್ರಿಗೂ ಕೂಡ ಇದೆ, ನಿಷ್ಪಕ್ಷಪಾತವಾದ ತನಿಖೆ ನಡೆಯುತ್ತಾ? ಸೊ ಏನಾದರೂ ಇನ್ಫ್ಲುಯೆನ್ಸ್ ಆಗ್ಬಿಟ್ರೆ ಅಥವಾ ಈವರೆಗೂ ನೋಡೋದಾದ್ರೆ ಸಾಕ್ಷಿ ನಾಶಕ್ಕೂ ಕೂಡ ಅವರು ಪ್ರಯತ್ನಿಸಿದ್ರು, ಮೂವತ್ತು ಲಕ್ಷ ಹಣವನ್ನ ಕೊಡೋದಕ್ಕೆ ಹೋದ್ರು, ತದನಂತರದಲ್ಲಿ ಒಂದು ಕೋಟಿ ಹಣ ಪೊಲೀಸರಿಗೆ ಜೀಪಲ್ಲಿ ಹೋಗುವಂತ ಸಂದರ್ಭದಲ್ಲಿ ಕೊಡ್ತೀನಿ ನನ್ನನ್ನು ಬಿಟ್ಟುಬಿಡಿ ಅಂತ ಹೇ ಕೇಳ್ಕೊಂಡಿದ್ದಾರೆ ಪರಿಪರಿಯಾಗಿ ಅಂತ ಹೇಳಿ ಹೇಳುವಂಥದ್ದು. ಸೊ ಸರಿಯಾಗಿ ತನಿಖೆ ಆಗುತ್ತೆ ಅಂತ ಹೇಳಿ ನಿಮಗೆ ಅನ್ಸುತ್ತಾ ಸರ್?
ಖಂಡಿತವಾಗ್ಲೂ. ಯಾಕಂದರೆ ನೀವೇ ನೋಡ್ಕೊಂಡು ಬಂದಿದ್ದೀರಿ, ಪೊಲೀಸ್ ಇಲಾಖೆ ಇರ್ಬೋದು, ಮತ್ತು ರಾಜ್ಯ ಸರ್ಕಾರ ಇರ್ಬೋದು, ಮತ್ತು ಮಾಧ್ಯಮಗಳು ಭಾಳ ಜವಾಬ್ದಾರಿಯುತವಾಗಿ ಈ ಕೇಸ್ನ ಹ್ಯಾಂಡಲ್ ಮಾಡ್ತಾಯಿದ್ರಿ. ನಿಜವಾಗ್ಲೂ ಇದ್ರ ಬಗ್ಗೆ ನನಗೆ ಭಾಳ ಗೌರವ ಹೆಚ್ಚಾಯಿತು ಪೊಲೀಸ್ ಇಲಾಖೆ ಬಗ್ಗೆ.
ಹ್ಮ್
ಯಾವುದೇ ಕಾರಣಕ್ಕೂ ಗೃಹ ಮಂತ್ರಿಗಳು ಈ ವಿಚಾರದಲ್ಲಿ ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ನಾನು ಪ್ರತಿಕ್ರಿಯಿಸಲ್ಲ, ಏನು ಆ್ಯಕ್ಷನ್ ತೊಗೋಬೇಕು ಆ್ಯಕ್ಷನ್ ತೊಗೊಳ್ಳಿ ಮರ್ಸಿಲೆಸ್ ಆಗಿ ಅಂತ ಹೇಳಿದ್ದಾರೆ ಅಂತ ನನಗೆ ಭಾಳ ಖುಷಿ ಆಯಿತು.
ಹ್ಮ್ ಇನ್ನು ತಗಡೆ ಅಂತ ಕರೆದಂತಹ ಸಂದರ್ಭದಲ್ಲಿ ಒಂದಷ್ಟು ಮಹಿಳೆಯರು ಪ್ರತಿಭಟನೆಯನ್ನ ಕೈಗೊಳ್ತಾರೆ. ಆ ಸಂದರ್ಭದಲ್ಲಿ ಇದು umapathy gowda ಅವರೇ ಕಳಿಸಿರೋದು, ಸೊ ಅವರು ಸ್ವತಃ ಅವರಾಗಿ ಬಂದಿಲ್ಲ, ಸೊ ಇದೆಲ್ಲ ಅವರ ಅವರ ಕಡೆಯಿಂದ ಬಂದಿರುವವರು, ಸೊ ಇದೆಲ್ಲ ಒಂದು ಡ್ರಾಮಾ ಹಾಗೆ ಹೀಗೆ ಅಂತ ಹೇಳಿ ಸಾಕಷ್ಟು ಕಾಮೆಂಟ್ಗಳು ಬರ್ತಾ ಇತ್ತು. ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ?
ಕಳಿಸ್ದೆ ಏನು ಇವಾಗ ಏನು ತಪ್ಪೇನು? ಇವಾಗ ನಾನೊಂದು ಹೇಳೋದು, ಇವಾಗ ಅವರೇನು ಪಾಕಿಸ್ತಾನದಿಂದ ಓಡ್ ಬಂದ್ಬಿಟ್ಟಿದ್ದಾರಾ, ಇಲ್ಲ ಶ್ರೀಲಂಕಾದಿಂದ ಬಂದಿದ್ದಾರಾ, ಬಾಂಗ್ಲಾದೇಶದಿಂದ ಬಂದಿದ್ದಾರಾ? ಅವ್ರ ಪ್ರಶ್ನೆ ಅವ್ರು ಮಾಡಿದ್ದಾರೆ. ಇವ್ರ ಸಿನಿಮಾಗಳು ಈಗ ಟಿಕೆಟ್ ತೊಗೊಂಡು ಸಿನಿಮಾ ನೋಡಿದ್ದಾರೆ, ತಪ್ಪು ಮಾಡಿದಾಗ ಅವರು ಪ್ರಶ್ನೆ ಮಾಡ್ತಾರೆ, ಹೆಣ್ಮಕ್ಳ ಬಗ್ಗೆ ಅವಳವಾಗಿ ಮಾತಾಡಿದರು, ಮಾತಾಡಿ ಆಯ್ತು ನಾನೇ ಕಳಿಸ್ಕೊಟ್ಟೆ, ಏನಿವಾಗ ನಾನು ಏನು ಅಪರಾಧನ ಅದು?